ವಿಧಾನ ಪರಿಷತ್ ಚುನಾವಣೆ ಟಿಕೆಟ್ ಹಂಚಿಕೆ ವಿಚಾರ ಬೇಡಿಕೆಯಂತೆ JDS ಗೆ ಎರಡು ಸ್ಥಾನವನ್ನ ಕೊಡೋದಕ್ಕೆ ಇಲ್ಲಿ ಒಪ್ಪಿಗೆಯನ್ನ ಕೊಡಲಾಗಿದೆ. ವಿಧಾನ ಪರಿಷತ್ ಚುನಾವಣೆಯ ಟಿಕೆಟ್ ಹಂಚಿಕೆ ವಿಚಾರವಾಗಿ JDS ಬೇಡಿಕೆಯಂತೆ ಎರಡು ಸ್ಥಾನವನ್ನ ಕೊಡೋದಕ್ಕೆ ಒಪ್ಪಿಗೆ ಸೂಚಿಸಿದೆ. JDS ಗೆ ಎರಡು ಸ್ಥಾನವನ್ನ ಬಿಟ್ಟುಕೊಡೋದಕ್ಕೆ BJP ಸಮ್ಮತಿಯನ್ನ ಕೊಟ್ಟಿದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರ JDS ಗೆ ಬಿಟ್ಟುಕೊಡೋದಕ್ಕೆ ಇಲ್ಲಿ ಸಮ್ಮತಿಯನ್ನ ಸೂಚಿಸಲಾಗಿದೆ. ಈಗಾಗಲೇ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಟಿಕೆಟ್ ಕೂಡ ಘೋಷಣೆಯಾಗಿದೆ. ಅಭ್ಯರ್ಥಿಯಾಗಿ ಲಿಂಗರಾಜು ಘೋಷಿಸಿದ್ದ BJP ಒಟ್ಟು ಆರು ಕ್ಷೇತ್ರದ ಪೈಕಿ ಐದು ಕಡೆ BJP ಅಭ್ಯರ್ಥಿ ಘೋಷಣೆ ಮಾಡಲಾಗಿತ್ತು. ಘೋಷಣೆ ಬಳಿಕ ನಡ್ಡಾ ವಿಜಯೇಂದ್ರ ಜೊತೆ ಎಚ್ಡಿಕೆ ಚರ್ಚೆಯನ್ನ ಮಾಡಿದ್ದಾರೆ. ಎರಡು ಕ್ಷೇತ್ರಗಳ ನಿರೀಕ್ಷೆಯಲ್ಲಿದ್ದಂತ JDS ಅನ್ನೋದಾಗಿ ಎಚ್ಡಿಕೆ ಬೇಡಿಕೆ ಏನಿತ್ತು ಅದಕ್ಕೆ ಜೆಪಿ ನಡ್ಡಾ ವಿಜಯೇಂದ್ರ ಸಮ್ಮತಿಯನ್ನ ಸೂಚಿಸಿದ್ದಾರೆ. ಮೊದಲನೇದಾಗಿ ಇದ್ದಿದ್ದು ಸಿಕ್ಸ್ ಆರು ಕ್ಷೇತ್ರಗಳಲ್ಲಿ ಐದು ಕಡೆ BJP ಕಾಂಟೆಸ್ಟ್ ಮಾಡಬೇಕು, ಒಂದನ್ನ JDS ಗೆ ಬಿಟ್ಟುಕೊಡೋದು ಅಂತ. ಆದ್ರೆ ಈಗ ಆಗ್ತಾ ಇರೋದು ಎರಡು ಕ್ಷೇತ್ರಗಳನ್ನ JDS ಗೆ ಬಿಟ್ಟು ಕೊಡಲಾಗಿದೆ ಅನ್ನೋದಾಗಿ, ಇದಕ್ಕೆ BJP ಒಪ್ಪಿಗೆಯನ್ನ ಕೂಡ ಸೂಚಿಸಿದೆ ಅನ್ನೋದಾಗಿ ಇದಾಗ ಗೊತ್ತಾಗ್ತಾ ಇದೆ. JDS ಗೆ ಎರಡು ಸ್ಥಾನವನ್ನ ಬಿಟ್ಟುಕೊಡೋದಕ್ಕೆ BJP ಸಮ್ಮತಿಯನ್ನ ಸೂಚಿಸಿದೆ ಅನ್ನೋದಾಗಿ.